ಇದಾಗ ಸ್ನಾನ ಮಾಡ ಕೆಲ್ಸಕ್ಕೆ ಹೋಗಿವಂತೆ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ
ಅಲ್ವಾ? ಈ ಕೆಲಸ ಎಲ್ಲ ಯಾಕೆ, ಏನಂತೀರ?
ತಿಗ ಮುಚ್ಕೊಂಡು ಎದ್ದೋಗು ಅಂತೀನಿ.
Emotional damage.
Please improve me, improve, uh, improve me. Uh, don't uh, my time is waste. Uh,
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
Don't uh, coming your uh, inbox coming bad bad coming messages, bad bad uh, images. I don't know. Please, your time is you.
ಮಜಾ ಆಯಾ.
ಒಂದ್ಸಲ ಕೊಟ್ಬಿಡ್ತೀನಿ ಸುಮ್ಮನೆ, ಗೊತ್ತಾಗಲ್ಲ. ಹೇಳಿ ಕೇಳ ಒಂದೇ ಸಲ.
ಅದು ನನಗೆ ಹತ್ತು ರೂಪಾಯಿ ಕೊಡ್ತೈತಿ ಅದಕ್ಕೆ.
ನಿಮ್ಮ ಅವ್ನ ಎಲ್ಲೇ ಕೊಡ್ದಿರ್ತೈತೇನಲ್ಲ, ಅಕ್ಕಿಯಲ್ಲಿ ಮಾವನ ಕೆಲಸ ಬಕ್ಷಿ ಏನೋ ಇಲ್ಲ ನಿಮಗ. ನಿಮ್ಮ ಅವ್ವ ಇದೇ ಮಾಡತ್ ಹೇಳ್ಯಾರ ನಿಮಗ. ಹಡಿಸಿ ಮಗಳ ಐತ್ ಬರ್ರಿ.
ನಂದು ನನ್ ಬೊಂಬೆದು ಒಂದ್ ಭರ್ಜರಿ ಫೋಟೋ ತೆಗಿ.
ಅಯ್ಯೋ ಚಿನ್ನು, ಮೊದ್ಲು ಬಾಯಲ್ಲಿರೋ ವಿಮಲ್ ತೆಗಿ, ಆಮೇಲೆ ಫೋಟೋ ತೆಗಿತಾರೆ.
ಯಾವ ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಓಹೋ, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವ್ರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮ
ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಅಂತವ್ರು ನಮ್ಮ ಮನೆಗೆ ಬರ್ಬೇಕು.
ಅಣ್ಣ, ಈಗ್ಲಾದ್ರೂ ನಿಜ ಹೇಳಿ, ಯಾರು ನೀವು?
ನೋಡ್ತೀರಾ ಕಂಜೂಸ್ ನನ್ ಮಗ.
ಇಲ್ಲಿ ಬರೋದಕ್ಕಿಂತ ಮುಂಚೆ ಬಾಂಬೆನಲ್ಲಿ ಏನ್ ಮಾಡ್ತಾ ಇದ್ರಿ? ನಿಮ್ಮಲ್ಲಿ ಇಂಥ ಒಂದು ಶಕ್ತಿ ಇದೆ ಅಂದ್ರೆ.
तेजस्वी लोग हैं हमारे पास, कितने शानदार विचार रखते हैं।
ನಂಗೆ ಏನಾದ್ರು ಕುಡಿಬೇಕ ಅನ್ನಿಸ್ತಾ ಇದೆ.
ಹಂಗಾದ್ರೆ ಬಾತ್ರೂಮ್ ಅಲ್ಲಿ ಹೋಗಿ ನೀರ್ ಕುಡಿ.
ನಂಗೆ ಉಪ್ಪಿನಕಾಯಿ ಕಬಾಬ್ ತಿನ್ಬೇಕು ಅನ್ನಿಸ್ತಾ ಇದೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ. ಕಳ್ಸಿ.
ಪ್ಯಾಕೆಟ್ ಪ್ಯಾಕೆಟ್ ತಂದು ಕೊಡ್ತೀನಿ. ಏನಾಗಿದೆ ಇವತ್ತು ನಿನ್ಗೆ?
ಎಣ್ಣೆ ಬರ್ತಾ ಇದೆ.
ನಿಮ್ಮ ಅಮ್ಮನ ಪಿಂಡ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ.
ದೋಸ್ತ, ಎಗ್ರೆಸ್ ಅಂಗಡಿ ಎಗ್ರೆಸ್ ಕೊಡ್ಸಲೇ. ಆ ಎಗ್ರೆಸ್ ಕೊಡ್ಸ, ಎಗ್ರೆಸ್. ಏನ ಎಗ್ರೆಸ್ ಕೊಡ್ಸಲೇ, ಎಗ್ರೆಸ್. ಏನ ಕೇಳವಲ್ದಲೇ ಗಾಡಿ ಸೌಂಡ್ಗೆ? ಎಗ್ರೆಸ್ ಕೊಡಿಸ್ತಾನೆ, ಸೈಡ್ ಹಾಕ. ಎಗ್ರೆಸ್ ಕೊಡಿಸ್ತೀಯ? ಇಲ್ಲೇ ಐತಲ್ಲ ಅಂಗಡಿ. ಚುಪ್ ಸುಳ್ಳೆ ಮಗ.
ಹಾಯ್ ಹಲೋ ಫ್ರೆಂಡ್ಸ್. ಏ ರಾಹುಲ್, ಎಲ್ಲ ಹೋಗಿದ್ಯಾ? ನಮ್ಮ ಅಕ್ಕನಿಗೆ ಪ್ರೆಗ್ನೆಂಟ್ ಮಾಡಿ ನೀನ್ ಬೆಳ್ಳುಳ್ಳಿ ಕಬಾಬ್ ತಿಂದು ನಮ್ಮ ಅಕ್ಕನಿಗೆ ಹೊಟ್ಟೆ ಆಪರೇಷನ್ ಆಗಿದೆ ಕಣೋ. ನಾನ್ ಮಾತ್ರ ನಿನ್ನ ಸುಮ್ನೆ ಬಿಡಲ್ಲ ಕಣೋ.